ನಮಸ್ಕಾರ ವೀಕ್ಷಕರೇ, ವಾರಾಹಿ ಅಮ್ಮನ ಪವಾಡವನ್ನು ನೀವೆಲ್ಲರೂ ಕೇಳೇ ಇರ್ತೀರ. ವಾರಾಹಿ ಅಮ್ಮನ ಪವಾಡ ತುಂಬಾ ಅದ್ಭುತವಾಗಿರುತ್ತೆ. ಇವತ್ತಿನ ದಿನ ವಾರಾಹಿ ಅಮ್ಮನ ಈ ಒಂದು ಮಂತ್ರವನ್ನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ಮಂತ್ರವನ್ನು ನೀವು ಬೆಳಿಗ್ಗೆ ಎದ್ದ ತಕ್ಷಣ ನೀವೇನು ಸ್ನಾನ ಮಾಡೋ ಅವಶ್ಯಕತೆ ಇಲ್ಲ, ಪೂಜೆ ಮಾಡೋ ಅವಶ್ಯಕತೆ ಇಲ್ಲ. ಸ್ನಾನ, ಪೂಜೆ, ಉಪವಾಸ ಅಂತ ಯಾವುದೇ ಒಂದು ಕಾರ್ಯವನ್ನು ಮಾಡದೆ ನೀವು ಎಲ್ಲಿ ಮಲಗಿರ್ತೀರಾ ಅದೇ ಸ್ಥಳದಲ್ಲಿ ಎದ್ದು ಈ ಒಂದು ಮಂತ್ರವನ್ನು ಹೇಳಿದರೆ ಸಾಕು. 3 ದಿನ ಈ ಒಂದು ಮಂತ್ರವನ್ನು ಬೆಳಿಗ್ಗೆ ಎದ್ದ ತಕ್ಷಣ ಹೇಳಬೇಕಾಗತ್ತೆ. ಈ ಒಂದು ಮಂತ್ರವನ್ನು ಹೇಳೋ ಮುಖಾಂತರ ಕೇವಲ ನಿಮಗೆ 3 ದಿನದಲ್ಲಿ ನೀವು ಅಂದುಕೊಂಡ ಕೆಲಸ ಈಡೇರುತ್ತೆ. ನಿಮ್ಮ ಮನಸ್ಸಿನಲ್ಲಿ ಯಾವುದಾದ್ರೂ ಒಂದು ಕೋರಿಕೆಯನ್ನು ಇಟ್ಕೊಂಡು ಆ ನಂತರ ನನಗೆ ಈ ರೀತಿ ಒಂದು ಕೆಲಸ ಆಗಬೇಕಾಗಿದೆ ತಾಯಿ, ಈ ಒಂದು ಕೆಲಸವನ್ನು ನನಗೆ ಆದಷ್ಟು ಬೇಗ ಆಗೋ ಥರ ಮಾಡು ಅಂತ ಕೇಳಿಕೊಂಡು ನೀವು ಈ ಮಂತ್ರವನ್ನು ಪ್ರತಿನಿತ್ಯ 48 ಬಾರಿ ಹೇಳಬೇಕಾಗುತ್ತೆ. ಆದರೆ ಈ ಒಂದು ಮಂತ್ರವನ್ನು ಹೇಳಬೇಕಾದ್ರೆ ಪೀರಿಯಡ್ಸ್ ಟೈಮಲ್ಲಿ ಹೇಳೋ ಹಾಗಿಲ್ಲ, ನಾನ್ ವೆಜ್ ತಿಂದ ದಿನ ಈ ಒಂದು ಮಂತ್ರವನ್ನು ಹೇಳೋ ಹಾಗಿಲ್ಲ. ಏಕೆಂದರೆ ಯಾವುದೇ ಸ್ನಾನ ಪೂಜೆ ಅಂತ ಏನೂ ಮಾಡ್ದೇ ನೀವು ಎಲ್ಲಿ ಮಲಗಿರ್ತೀರ ಅದೇ ಸ್ಥಳದಲ್ಲಿ ಎದ್ದು ಈ ಒಂದು ಮಂತ್ರವನ್ನು ಹೇಳ್ಬೋದು. ಮನಸಾರೆ ನೀವು ಅಮ್ಮನವರನ್ನು ನೆನೆದು ನಿಮ್ಮ ಮನೆಯಲ್ಲಿ ಏನಾದರೂ ದೇವರ ಫೋಟೋ ಅಂದರೆ ವಾರಾಹಿ ಅಮ್ಮನ ಫೋಟೋ ಇದ್ದರೆ ಆ ದೇವರ ಮುಂದೆ ಕೂತ್ಕೊಂಡು ನೀವು ಈ ಒಂದು ಮಂತ್ರವನ್ನು ಹೇಳ್ಬೋದು. ನಮ್ಮ ಮನೆಯಲ್ಲಿ ವಾರಾಹಿ ಅಮ್ಮನ ಫೋಟೋ ಇಲ್ಲ ಅಂತ ಅನ್ನೋದಾದರೆ ನೀವು ಬೆಳಿಗ್ಗೆ ಎದ್ದ ತಕ್ಷಣ ಪೂರ್ವದ ಕಡೆ ಮುಖವನ್ನು ಮಾಡಿ ಕೂತ್ಕೊಂಡು ಅಮ್ಮನವರನ್ನ ಮನಸಾರೆ ನೆನೆದು ನಿಮ್ಮ ಕಷ್ಟ ಏನಿದೆ ನೋಡಿ, ನೀವೇನು ಅಂದ್ಕೊಂಡಿರ್ತೀರ ಆ ಒಂದು ಕೋರಿಕೆಯನ್ನು ಅಮ್ಮನ ಮುಂದೆ ಇಟ್ಟು ಈ ಒಂದು ಮಂತ್ರವನ್ನು ಹೇಳಬೇಕಾಗತ್ತೆ. ಇದೇ ವಾರಾಹಿ ದೇವಿಯ ಗಾಯತ್ರಿ ಮಂತ್ರ. ಓಂ ಮಹಿಷಧ್ವಜಾಯೇ ವಿದ್ಮಹೆ ದಂಡಹಸ್ತಾಯೇ ಧೀಮಹಿ ತನ್ಹೋ ವಾರಾಹಿ ಪ್ರಚೋದಯಾತ್. ಇನ್ನೊಂದು ಸಾರಿ ಈ ಮಂತ್ರವನ್ನು ಹೇಳ್ತೀನಿ ನೋಡಿ. ಒಂದು ಬುಕ್ಕಿನಲ್ಲಿ ಬರೆದಿಟ್ಟುಕೊಂಡು ಬೆಳಿಗ್ಗೆ ಎದ್ದ ತಕ್ಷಣ ನೀವು ಆ ಬುಕ್ಕನ್ನು ನೀವು ನಿಮ್ಮ ತಲೆದುಂಬಿನ ಕೆಳಗಡೆ ಇಟ್ಕೊಂಡು ಈ ಒಂದು ಮಂತ್ರವನ್ನು ಬೆಳಿಗ್ಗೆ ಎದ್ದ ತಕ್ಷಣ ಹೇಳಿ. ಓಂ, ಇವಾಗ ಆ ಮಂತ್ರ ಇನ್ನೊಂದು ಸಾರಿ ಹೇಳ್ತೀನಿ. ಓಂ ಮಹಿಷಧ್ವಜಾಯೇ ವಿದ್ಮಹಿ ದಂಡಹಸ್ತಾಯೇ ಧೀಮಹಿ ತನ್ಹೋ ವಾರಾಹಿ ಪ್ರಚೋದಯಾತ್. ಇದು ವಾರಾಹಿ ದೇವಿಯ ಗಾಯತ್ರಿ ಮಂತ್ರ ಆಗಿರೋದ್ರಿಂದ ಇದನ್ನು ಬೆಳಿಗ್ಗೆ ಎದ್ದ ತಕ್ಷಣ ನೀವು ಒಂದು ಒಳ್ಳೆಯ ಮನಸ್ಸಿನಿಂದ ಕೇಳಿಕೊಂಡು ಈ ಮಂತ್ರವನ್ನು ಹೇಳಿದರೆ ಸಾಕು, ಖಂಡಿತ ನಿಮ್ಮ ಕೋರಿಕೆ ಈಡೇರುತ್ತೆ. ಓಂ ಮಹಿಷಧ್ವಜಾಯೇ ವಿದ್ಮಹಿ ದಂಡಹಸ್ತಾಯೇ ಧೀಮಹಿ ತನ್ಹೋ ವಾರಾಹಿ ಪ್ರಚೋದಯಾತ್. ಮೂರೇ ಮೂರು ಸಾಲಿರೋದು, ತುಂಬಾ ಸರಳವಾಗಿರುವಂತಹ ಈ ಒಂದು ವಾರಾಹಿ ದೇವಿಯ ಗಾಯತ್ರಿ ಮಂತ್ರ ಇದು. ನಿಮ್ಮ ಮನಸ್ಸಿನಲ್ಲಿ ಏನಾದರೂ ಒಂದು ಕೋರಿಕೆಯನ್ನು ಇಟ್ಕೊಂಡು ಈ ಒಂದು ಮಂತ್ರವನ್ನು ಹೇಳಿ ಆ ನಂತರ ನೀವು 3 ದಿನ ಇದನ್ನು ಕಂಟಿನ್ಯೂಸ್ ಆಗಿ ಹೇಳಬೇಕಾಗುತ್ತೆ. ನಿಮ್ಮ ಪೀರಿಯಡ್ಸ್ ಈಗೇನು ಮುಂದೆ ಇರುತ್ತೆ ಅಂದಾಗ ಇದನ್ನು ಸ್ಟಾರ್ಟ್ ಮಾಡೋ ಹಾಗಿಲ್ಲ. ಇನ್ನೂ ಸ್ವಲ್ಪ ಲೇಟ್ ಇದೆ ಅಂದರೆ 3 ದಿನ ನೀವು ಕಂಟಿನ್ಯೂಸ್ ಆಗಿ ಹೇಳಲೇಬೇಕಾಗುತ್ತೆ. 3 ದಿನ ಆದಮೇಲೆ ಯಾವ ರೀತಿ ಚಮತ್ಕಾರ ನಡೆಯುತ್ತೆ ಅಂತ ನೀವೇ ನೋಡ್ತೀರಾ. ಏಕೆಂದರೆ ವಾರಾಹಿ ಅಮ್ಮನವರ ಪವಾಡ ತುಂಬಾ ನಡೀತಾ ಇದೆ. ಅದಕ್ಕಾಗಿ ಈ ಮಂತ್ರವನ್ನು ನೀವು ಹೇಳಿ ನಿಮ್ಮ ಒಂದು ಕೋರಿಕೆಯನ್ನು ಕೂಡ ಈಡೇರಿಸ್ಕೊಳ್ಳಿ. ನೀವು ಎಷ್ಟೇ ಪೂಜೆ ಪುನಸ್ಕಾರ ಮಾಡಿ ಉಪವಾಸ ಮಾಡಿದರೂ ಕೂಡ ನಾವು ಅಂದ್ಕೊಂಡಿದ್ದು ಯಾವುದೂ ನಡೀತಾ ಇಲ್ಲ, ಎಷ್ಟೇ ಒಂದು ಪೂಜೆ ಹೋಮ ಎಲ್ಲದೂ ಮಾಡಿದ್ದೀವಿ, ಆದರೂ ಕೂಡ ನಮ್ಮ ಆಸೆ ಈಡೇರ್ತಾ ಇಲ್ಲ ಅಂದರೆ ಇದನ್ನು ಟ್ರೈ ಮಾಡಿ. ಖಂಡಿತ ಅಮ್ಮನವರು ನಿಮ್ಮ ಕೋರಿಕೆನ ಈಡೇರಿಸ್ತಾರೆ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಒಂದು ಅನಿಸಿಕೆನ ಕಮೆಂಟ್ ಮಾಡಿ. ಇದೇ ಥರ ವಿಡಿಯೋಗಳ ನಿಮಗೆ ನೋಟಿಫಿಕೇಷನ್ ಬರಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಒಂದು ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಎಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು. ಜೈ ಶ್ರೀರಾಮ್.